ಕರೆ ಅಂತಂದ್ರ ನೀರು ನಿರಾಕಾರ ಆಚೆ ಕಡೆ ಆಕಿದಿಂದ ಏನೇನ ನಿರ್ಮಾಣ ಆಗೈತಿ.
ಏನೇನು ನಿರ್ಮಾಣ ಆಗೈತಿ?
ಆಕಿಗ ಗಂಡ ಯಾರದಾರ, ಮಕ್ಕಳು ಯಾರದಾರ, ಏನು ಗಂಡ ಇರ್ಲಾರ್ದ ತಯಾರು ಮಾಡ್ಯಾಳು, ಏನು ಗಂಡನ ಮಗಲ ಕರ್ಕೊಂಡು ತಯಾರು ಮಾಡ್ಯಾಳು ಅನ್ನುವಂಥದ್ದು ಇವತ್ತು ಲೇಖಿ ಕೊಡಕ್ಕೆ ಯಾರು ಬಂದಾರು?
ಏ ಲೇಖಿ ಬೇಕ್ರಲ್ಲ. ಹಾ ಹಾ ಹೌದ್ ಹೌದ್ರಿ. ಯಾರು ಬಂದಾರ?
ಮಶೀಬ್ನಾಳದಿಂದ ವಿದ್ಯಾಶ್ರೀ ಮೇಡಮ್ ಬಂದಾಳು.
ಹೌದ್ ಹೌದ್ರಿ.
ಅದಕ್ಕೆ ಇವತ್ತು ನಮ್ಮ ವಿಜಯ
ವಿಜಯನಗರ ಗ್ರಾಮ
ನಗರದಾಗ ಗ್ರಾಮದಾಗ ಏನ್ ಹೇಳ್ಬೇಕಾಗೈತಿ ಅಂದ್ರ, ವಿಜಯನಗರ ಗ್ರಾಮದವ್ರಿಗೆ ಏನ್ ಹೇಳ್ಬೇಕಾಗೈತಿ, ಯಥಾ ಪ್ರಕಾರವಾಗಿ ಇವತ್ತಿನ ದಿವಸ ನೀವು ಯಾರ ಕಲಾ ತಗೊಂಡು ತರಿಸಬೇಕಾದ್ರ ಏನೋ ನಿಮ್ಮ ಪಾದ ಆಶೀರ್ವಾದದಿಂದ ಎಡಬಿಡದೆ ಕಾರ್ಯಕ್ರಮ ನಡೆದ ಕಾರಣಕ್ಕಾಗಿ ಏನೋ ಒಂದು ಹಾಡುವಲ್ಲಿ ಆಗ್ಲಿ, ಬಾರಿಸುವಲ್ಲಿ ಆಗ್ಲಿ, ವಾದ್ಯದಲ್ಲಿ ಆಗ್ಲಿ, ತಾಳಿನಲ್ಲಿ ಆಗ್ಲಿ, ಲಯದಲ್ಲಿ ಆಗ್ಲಿ, ಸೂರಿನಲ್ಲಿ ಆಗ್ಲಿ, ಯಾವುದೋ ಒಂದು ತಪ್ಪು ತಡಿ ಆದ್ರೂ ಸಹಿತ ನಿಮ್ಮ ಮನೆ ಒಳಗೆ ಮಕ್ಕಳ ತಪ್ಪು ಮಾಡ್ರಿ ಯಾವ ರೀತಿ ಕ್ಷಮಾ ಮಾಡ್ತೀರಿ, ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಕ್ಷಮಾ ಮಾಡಬೇಕಾಗಿ ವಿನಂತಿ ಪೂರ್ವಕವಾಗಿ ಎಲ್ಲರಲ್ಲಿ ಬೇಡ್ಕೊಂಡು, ಅದಕ್ಕೆ ನಮ್ಮ ಜ್ಞಾನಿಗಳಾದ್ರೂ ಏನಂತ ಹೇಳ್ತಾರೋ, ದೇವರಂತೂ ಸರ್ವರಲ್ಲಿ ಭಕ್ತಿ ಇದ್ದಂಗಿರ್ತಾನೋ, ಈ ನರ ಮನುಷ್ಯರಿಗೆ ತಂದೆ ತಾಯಿನ ದೇವ್ರ ಅಂತ ಹೇಳ್ತಾರ ತಮ್ಮ.
ಏನ್ ಹೇಳ್ಬೇಕಾಗೈತ್ರಿ? ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಹೌದ್ ಹೌದ್ರಿ. ಹೌದ್ ಹೌದ್ರಿ. ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಎಲ್ಲರಲ್ಲಿ ಬೇಡ್ಕೊಂಡು ಏನ್ ಹೇಳ್ತಾರ್ರಿ? ಹಾ ಹಾ ಹೌದ್ ಹೌದ್ರಿ. ತಂದೆ ತಾಯಿನ ದೇವ್ರ ಅಂತ ಹೇಳ್ತಾರು.
ತಂದೆ ತಾಯಿಯಲ್ಲಿ ದೇವ್ರನ್ನ ಕಾಣ್ರ ಅಂತ ಹೇಳ್ತಾರೋ, ಇದು ಅಲ್ಲದ ತಾಯಿ ಬರ್ಬೇಕಾದ್ರ, ನಿಮ್ಮ ತಾಯಿ ಬರ್ಬೇಕಾದ್ರ, ವಿದ್ಯಾಸಿರಿ ಆಯಿ ಬರ್ಬೇಕಾದ್ರ ತಂದೆಲಿಂದ ತಾಯಿ ಬಂದಾಳ ನೋಡ ಮೊದಲಿನ ಆಕಾರ ಆತ ಕವಿ ಆದ್ರೂ ಹೇಳಾಕತ್ತವನು.
ಹಾ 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 ಹೌದ್ ಹೌದ್ ಹೌದ್ರಿ. ಮೊದಲಿದ್ದಾವ ಅಪ್ಪನ ರೀ.
ಮೊದಲಿದ್ದವ ಅಪ್ಪ, ಅವನಿಂದ ಅವ್ವ ಬಂದಾಳ ತಿಂಗ್ಲಿಕ್ಕೆ ಆದ್ರೂ ಐತಿ.
ಹಾ ಹಾ
ಅದಕ್ಕೆ ಯಥಾ ಪ್ರಕಾರವಾಗಿ ನೋಡೋನು.
ಹೌದ್
ವಿದ್ಯಾಶ್ರೀನು ಬಹಳ ದೂರಿಂದ ಬಂದಾಳು.
ಹೌದ್ ಹೌದ್ರಿ.
ಅದಕ್ಕೊಂದು ಕ್ಯಾಲಿ ಆಡಿ ಸರ್ಜೋಡಿ ಕಲಾವಿದರಿಗೆ ಚಾನ್ಸ್ ಕೊಡೋನು ತಮ್ಮ.
ಹಾ ಹಾ ಹೆಂಗ ಹೆಂಗ ಬರ್ತಾರ ನೋಡೋನು.
ಹಾ ಎಳ ಮೇಲೆ ಊರ ಜಾಹಿರ ಗಾಲಿ ಬಸೈವ ಪೀರ ಆತನ ಆಸಾರ ವೇದ ಬುದ್ಧಿಗೆ ತಿಳಿಸಿ ಹೇಳಿದ ಈ ಸಿದ್ಧಿಗೆ ಗಿರಿಮಲ ಕವಿಗಾರ ಜೋಡಿಲೆ ಹಾಡವರ, ಜೋಡಿಲೆ ಹಾಡವರ, ಜೋಡಿಲೆ ಹಾಡವರ. ಗಿರಿಮಲ್ಲ ಕವಿಗಾರ ಜೋಡಿಲೆ ಹಾಡವರ, ಅನ್ನದ ಎಳೆದವನ ಕುಂತರಗಾಲಿಗೆ ಎಡೆ ಶೈಲಿ ಮೂರು ಅಕ್ಷರ ಕಸದ ಹೇಳಿದ ವಾದಿಗೆ ಕಂದರಾಮ ಶೇಂಗ ಕವಿ ವಂದನ ಮಾಡಿ ಹೇಳ್ತಾನು. ಏ ಸಂದಿಗೆಲ್ಲ ದೇವರು ತುಂಬಿಕೊಂಡಾನ, ದೇವರಿದ್ದು ಇಲ್ಲಂಗಾಗಿ ಅವ ಸುಮ್ಮ ಕುಂತಾನ.
ದೇವರ ಸಿಗಲೇ ಸಿಗಲ ಸಿಗದಿರಲಿ, ಪರದೇವರ ಮೇಲೆ ಭಕ್ತಿ ನನ್ನ ಜಪ ಇರ್ತಾನ. ಜಯ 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 ಜಯ.
ಯಾಕಂದ್ರ ಕಮಿಟಿ ಅವ್ರಿಗೆ ಏನು ಕೇಳ್ಕೋಬೇಕಾಗಿತ್ತು ತಮ್ಮ,
ಹಾ, ಏನ್ ಕೇಳ್ಬೇಕಾಗ್ಯದ್ರಿ?
ಏನಪ್ಪ?
ಇವತ್ತಿನ ದಿವಸ ಕೂತ ದೈವಕ್ಕೆಲ್ಲ ಏನಾಗೈತಿ?
ಹಾ ಹಾ.
ಒಡದ ಕೇಳಿಸುವತ್ತಾಗೈತಿ, ಒಡದ ಕೇಳಿಸುವತ್ತಾಗೈತಿ.
ಹೌದ್ ಹೌದ್ರಿ.
ಯಾಕೆ ಕೇಳಿಸುವತ್ತಾಗೈತಿ?
ಹ್ಞೂ, ಯಾಕ?
ಯಾಕೆ ಕೇಳಿಸುವತ್ತಾಗೈತಿ ಅಂದ್ರೆ ಸೌಂಡ್ ಬಾಕ್ಸ್ ತಂದ ಮಾಸ್ತರ್ ಎಲ್ಲಿಟ್ಟಾರೋ, ಇಲ್ಲಿ ಹಿಂದ ಮಂದಿರದಾಗ ಓದಿಟ್ಟಾರ.
ಹ್ಞೂ, ಎಲ್ಲಿಟ್ಟಾರ್ರಿ? ಹಾ ಹಾ.
ಅದಕ್ಕೆ ಓದಿಟ್ಟಾರ ನಾತ್ಲೆ ಅದ ಹಿಂದಕ್ಕೆ ಗೊತ್ತೈತಿ, ಮುಂದಕ್ಕೆ ಗೊತ್ತೈತಿ.
ಹ್ಞೂ, ಹಂಗಾಗಿ ಏನಾಗ್ಯದ್ರಿ?
ಅದಕ್ಕೆ ಸೌಂಡ್ ಬಾಕ್ಸ್ ತಂದು ಈಚೆ ಕಡೆ ಇಟ್ರೆ ಎಲ್ಲ ಕ್ಲಿಯರ್ ಕೇಳಿಸ್ತೈತಿ.
ಹಾ ಹಾ.
ಅದಕ್ಕೆ ಕಮಿಟಿ ಅವ್ರು ತಂದು ಅದನ್ನ ಒಂದು ನಿರ್ಣಯ ಮಾಡ್ಬೇಕಂತ ವಿನಂತಿ ಪೂರ್ವಕ ಬೇಡ್ಕೊಂಡು ಅದಕ್ಕೆ ಕ್ಯಾಲಿ ಹಾಡಿ ವಿದ್ಯಾಗ ಚಾನ್ಸ್ ಕೊಡೋನು, ನೋಡುನು ಮತ್ತೆ ಹೆಂಗ ಬೇನ ಹತ್ತಾಳ.
ಹೌದ್. ಹಾ ಹಾ.
ಆಜೆ ನಂದಿ ಬಸವ ಆ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದೆ ನಂದಿ ಬಸವ ಸದಾ ನಿನ್ನ ಸೇವಾ.
ಆದಿ ನಂದಿ ಬಸವ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ.
ಆದೆ ನಂದಿ ಬಸವ ಆ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದೆ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ. ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ.
ಬಂದ್ರ ಬ್ರಹ್ಮದೇವ ಸಾಂದ್ರ ಸದಾಶಿವ, ಸಾಂದ್ರ ಸದಾಶಿವ. ಆ ಎರಡು ಕೂಡಿ ಒಂದೇ ಆಯಿತು, ಒಂದೇ ಆಯ್ತು ಪ್ರೇಮ. ಎರಡು ಕೂಡಿ ಒಂದೇ ಆಯ್ತು, ಒಂದೇ ಆಯ್ತು ಪ್ರೇಮ.
ಏ ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ. ಆದಿ ನಂದಿ ಬಸವ ಸದಾ ನಿಮ್ಮ ಸೇವಾ.
ಮೂರು ಅಕ್ಷರ ಕೂಡಿಸಿ ಮೂರ್ತಿ ಮಾಡಿ ಮಹಾದೇವ, ಮೂರ್ತಿ ಮಾಡಿ ಮಹಾದೇವ. ಹಾದಿ ಹಾದಿಗೆ ನಿನ್ನ ಪೂಜೆ ಪರಂಧಾಮ, ಹಾದಿ ಹಾದಿಗೆ ನಿನ್ನ ಪೂಜೆ ಪರಂಧಾಮ.
ಏ ಆದಿನಂದಿ ಬಸವ ಸದಾ ನಿಮ್ಮ ಸೇವಾ, ಆದಿನಂದಿ ಬಸವ ಸದಾ ನಿಮ್ಮ ಸೇವಾ.
ಏ ಆದಿ ನಂದಿ ಬಸವ ಆ ಸದಾ ನಿನ್ನ, ಏ ಸದಾ ನಿನ್ನ ಸೇವಾ. ಆದಿ ನಂದಿ ಬಸವ ಸದಾ ನಿನ್ನ ಸೇವಾ.
ಏ ಆದಿನಂದಿ ಬಸವ ಸದಾ ನಿಮ್ಮ ಸೇವಾ, ಆದಿನಂದಿ ಬಸವ ಸದಾ ನಿಮ್ಮ ಸೇವಾ.
ಏ ಬಸವ ತತ್ವಾರ್ಥವರಿಗೆ ಅಮೃತ ಜಾವ ಜಾವ, ಅಮೃತ ಜಾವ ಜಾವ. ಹಸನಾಗಿ ಅರಿತವರಿಗೆ ಬೇಡಿಲ್ಲ ಜೀವ ಶಿವ, ಹಸನಾಗಿ ಅರಿತವರಿಗೆ ಬೇಡಿಲ್ಲ ಜೀವ ಶಿವ.
ಆದಿನಂದಿ ಬಸವ ಸದಾ ನಿಮ್ಮ ಸೇವಾ.